Hi hello, Swathi Ganga Kannada YouTube ಚಾನಲ್ಗೆ ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ವಾರಾಹಿ ಅಮ್ಮನವರ ಒಂದು ಮಕ್ಕಳ ವಿದ್ಯಾಭ್ಯಾಸಕ್ಕೋಸ್ಕರವಾಗಿ ಮಂತ್ರವನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಖಂಡಿತವಾಗ್ಲೂ ಪ್ರತಿಯೊಬ್ಬರೂ ಈಸಿಯಾಗಿದೆ ಮಂತ್ರ. ಯಾರಿಗೆಲ್ಲ ಉಚ್ಚಾರಣೆ ಬರೋದಿಲ್ವೋ ಇದೇ ಒಂದು ಮಂತ್ರವನ್ನು ನೀವು ಒಂದು 3 ಬಾರಿ ಕೇಳಿಸಿದ್ರೆ ಸಾಕಾಗುತ್ತೆ. ಚಿಕ್ಕ ಮಕ್ಕಳಾಗಿರ್ಬೋದು, ದೊಡ್ಡವರಾಗಿರ್ಬೋದು, ಪ್ರತಿಯೊಬ್ಬರೂ ನಾವು ಓದಿದ್ದು ಮರ್ತು ಹೋಗ್ತೀವಿ, ಓದಿದ್ದು ಯಾವುದೂ ಜ್ಞಾಪಕ ಇಲ್ಲ ಅನ್ನೋವಂಥವ್ರು ಪ್ರತಿಯೊಬ್ಬರು ಈ ಒಂದು ಮಂತ್ರವನ್ನು ಹೇಳ್ಕೊಳ್ಳಿ. ಖಂಡಿತವಾಗ್ಲೂ ನಿಮಗೆ ಸಕ್ಸಸ್ ಅನ್ನೋವಂಥದ್ದು ಸಿಗುತ್ತೆ ಮತ್ತು ಮಕ್ಕಳಲ್ಲಿ ಏಕಾಗ್ರತೆ ಅನ್ನುವಂಥದ್ದು ಹೆಚ್ಚಾಗುತ್ತೆ ಅನ್ನೋದನ್ನು ತಿಳಿಸ್ಕೊಡ್ತೀನಿ. ತುಂಬ ಜನ ಕಮೆಂಟ್ ಮಾಡಿದ್ರಿ, ಇನ್ನೇನು ಎಕ್ಸಾಮ್ ಹತ್ತಿರ ಬರ್ತಾ ಇದೆ, ನಮಗೆ ಮಂತ್ರವನ್ನು ತಿಳಿಸ್ಕೊಡಿ ಅಂತೇಳಿ ಹೇಳಿದ್ರಿ. ನಾನಿಲ್ಲಿ ಒಬ್ಬರ ಕಮೆಂಟನ್ನು ಮಾತ್ರ ವಿಡಿಯೋ ಕೊನೆಯಲ್ಲಿ ಶೇರ್ನನ್ನು ಮಾಡ್ತೀನಿ ಮತ್ತು ಮಂತ್ರವನ್ನು ಸಹ ನಾನಿಲ್ಲಿ ಸ್ಕ್ರೀನ್ ಮೇಲೆ ಕೂಡ ಹಾಕ್ತೀನಿ ಮತ್ತು ನನ್ನ ಬಾಯಿಂದ ಉಚ್ಚಾರಣೆ ಕೂಡ ಇರುತ್ತೆ. ಉಚ್ಚಾರಣೆ ಏನಾನ ನಿಮಗೆ ಸ್ವಲ್ಪ ತಪ್ಪೇನಾನ ಅನಿಸಿದ್ರೆ ನೀವು ಇದನ್ನು ಒಂದು ಬುಕ್ಕಲ್ಲಿ ಬರೆದುಬಿಟ್ಟು ನೀವು ಪ್ರಾಕ್ಟೀಸನ್ನು ಮಾಡ್ಕೊಳ್ಬಹುದು. ಹಾಗಾಗಿ ನಾನು ಅಕ್ಷರ ರೂಪದಲ್ಲಿ ತಿಳಿಸ್ತೀನಿ. ಯಾಕಂದರೆ ನಾವು ವಿಡಿಯೋನ ಮಾಡುವಾಗ ಸ್ವಲ್ಪ ಏನಾನ ಮೈಕ್ದು ಏನಾನ ಪ್ರಾಬ್ಲಮ್ ಇದ್ದರೆ, ಔಟ್ಸೈಡ್ ಏನಾನ ಸ್ವಲ್ಪ ತೊಂದರೆಗಳಿದ್ದರೆ ನಿಮಗೆ ಕೇಳೋವಂಥ ಇದು ವಾಯ್ಸ್ ಓವರ್ ಮಾಡುವಾಗ ಸ್ವಲ್ಪ ಏನಾನ ಮಿಸ್ಟೇಕ್ ಇದ್ದರೆ ನೀವು ಖಂಡಿತವಾಗ್ಲೂ ನಾನು ಅದಕ್ಕೆ ಕೂಡ ಅಕ್ಷರದಲ್ಲೂ ಕೂಡ ನಾನು ಬರೆದಿರ್ತೀನಿ. ಹಾಗಾಗಿ ವಿಡಿಯೋನ ನೀವು ಪ್ರತಿಯೊಬ್ಬರು ನೋಡಿಬಿಟ್ಟು ನೀವು ಅದನ್ನು ಬುಕ್ಕಲ್ಲಿ ಬರೆದುಕೊಳ್ಳಿ, ಇಲ್ಲ ಅಂತಂದರೆ ನೀವು ಕೇಳಿಸ್ಕೊಳ್ಳಬಹುದು. ಬನ್ನಿ ಇವಾಗ ವಿಡಿಯೋನ ಶುರು ಮಾಡ್ಕೊಳ್ಳೋಣ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ಎಲ್ಲ ಮಕ್ಕಳಿಗೆ ಇವಾಗ ಎಕ್ಸಾಮ್ ಇರೋದ್ರಿಂದ ಪ್ರತಿಯೊಂದು ಮಕ್ಳಿಗೂ ಶೇರ್ ಮಾಡಿ, ಅವರಿಗೆ ಓದಿರುವಂಥದ್ದು ಜ್ಞಾಪಕ ಶಕ್ತಿ ಅನ್ನೋವಂಥದ್ದು ಹೆಚ್ಚಾಗುತ್ತೆ. ಮತ್ತು ಕೆಲವೊಂದು ಟಿಪ್ಸ್ಗಳನ್ನು ಸಹ ಇದರಲ್ಲಿ ನಾನು ಕೊಡ್ತೀನಿ ನೋಡಿ. ಆದಷ್ಟು ಮಕ್ಕಳಿಗೆ ಎಕ್ಸಾಮ್ ಬರ್ತಾ ಇದೆ ಅನ್ನೋವಾಗಲೇ ಇವಾಗಿನ ಹೆಂಗಾಗ್ಬಿಟ್ಟಿದೆ ಅಂತಂದರೆ ಇವಾಗ ಮಕ್ಕಳಿಗಿಂತ ತಂದೆ ತಾಯಿನೇ ಭಯ ಬೀಳ್ತಾ ಇರ್ತಾರೆ. ಹಾಗಾಗಿ ನೀವು ಮಕ್ಕಳಿಗೆ ಪಾಸಿಟಿವನ್ನು ಆಗಿ ನಾವು ಥಿಂಕನ್ನು ಮಾಡೋದನ್ನು ಹೇಳಬೇಕು. ಎಕ್ಸಾಮ್ ಇದೆ, ಇನ್ನೂ ಈಸಿಯಾಗಿ ಬರೀ, ಇದನ್ನು ನೋಡಿ, ಇದನ್ನು ನಾವು ಆ್ಯಕ್ಟಿವಿಟಿ ರೀತಿಯಲ್ಲಿ ಅವ್ರಿಗೆ ಕೊಡಬೇಕಾಗುತ್ತೆ. ಮತ್ತು ಕೆಲವೊಂದು ಮಕ್ಕಳಂತೂ ಫೋನು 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 ಅಂತ ಇರ್ತಾರೆ. ಅಂಥವ್ರಿಗೂ ಕೂಡ ಅಷ್ಟೇ ಫೋನನ್ನು ಬಿಡಿಸಿ ಅವರಿಗೆ ಕೈಯಿಂದ ಆ್ಯಕ್ಟಿವಿಟಿಯನ್ನು ಕೊಡಬೇಕು. ಅವರಿಗೆ ಬರೀ ಓದು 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 ಅಂದರೆ ಓದಿರೋದು ಅವ್ರಿಗೆ ಜ್ಞಾಪಕ ಅನ್ನೋವಂಥದ್ದು ಉಳಿಯೋದಿಲ್ಲ. ಮತ್ತು ಅವರ ಒಂದು ರೂಮಲ್ಲಿ ನಾವು ಆದಷ್ಟು ಏನು ಅವ್ರಿಗೆ ಯಾವ ಒಂದು ದಿಕ್ಕಿನಲ್ಲಿ ಕೂರಿಸ್ಬೇಕು ಅನ್ನೋದನ್ನು ತಿಳಿಸ್ತೀನಿ ನೋಡಿ. ಆದಷ್ಟು ನೀವು ಉತ್ತರ ದಿಕ್ಕಿನಲ್ಲಿ ಕೂರಿಸ್ಕೊಂಡು ಅವರಿಗೆ ಓದೋದಕ್ಕೆ ಬರೆಯೋದಕ್ಕೆ ಒಂದು ಪ್ರಾಕ್ಟೀಸನ್ನು ಕೊಡಿ. ಮತ್ತು ನೀವು ಪೂರ್ವದ ದಿಕ್ಕಿನಲ್ಲೂ ಸಹ ನೀವು ಪೂರ್ವ ದಿಕ್ಕು ಅಂತಂದರೆ ನಮಗೆ ಏಳಿಗೆ ಆಗುವಂಥದ್ದು, ಉತ್ತರ ದಿಕ್ಕು ಕೂಡ ನಮಗೆ ತುಂಬ ಅಂದರೆ ತುಂಬ ಶುಭ ಫಲಗಳನ್ನು ತಂದುಕೊಡುವಂಥದ್ದು. ಹಾಗಾಗಿ ನೀವು ಈ ಎರಡು ದಿಕ್ಕಲ್ಲಿ ನಿಮ್ಮದು ರೂಮ್ ಯಾವುದೇ ಭಾಗದಲ್ಲಿದ್ರೂ ಸಹ ನೀವು ಅವ್ರಿಗೆ ಉತ್ತರ ಮತ್ತು ಪೂರ್ವಾಭಿಮುಖವಾಗಿ ಕೂತ್ಕೊಂಡು ಓದೋದಕ್ಕೆ ಅಭ್ಯಾಸವನ್ನು ಮಾಡಿ. ಆವಾಗ ಅವ್ರಿಗೆ ಏಕಾಗ್ರತೆ ಅನ್ನುವಂಥದ್ದು ಜಾಸ್ತಿ ಆಗುತ್ತೆ. ಮತ್ತು ಪ್ರತಿಯೊಂದು ಮಗುವಿಗೆ ನೀವು ಸೂರ್ಯ ನಮಸ್ಕಾರ ಮಾಡೋದನ್ನು ಹೇಳ್ಕೊಡಿ. ಸೂರ್ಯನಿಗೆ ಎದ್ದ ತಕ್ಷಣ ಸೂರ್ಯನಿಗೆ ಒಂದು ನಮಸ್ಕಾರ ಹಾಕಿರುವಂಥದ್ದಾಗಿರ್ಬೋದು. ಮತ್ತು ಈ ರೀತಿಯಾಗಿ ಮಾಡೋದ್ರಿಂದ ನೀವು ಗುರುಗಳಿಗೂ ಕೂಡ ಅಷ್ಟೇ ಗೌರವವನ್ನು ಕೊಡೋದನ್ನು ಮಾಡೋದ್ರಿಂದ ಕೂಡ ಅವರಿಗೆ ಗುರುವಿನ ಅನುಗ್ರಹ ಅನ್ನುವಂಥದ್ದು ಆಗುತ್ತೆ. ಅವರಿಗೆ ಆ ರೀತಿಯಾಗಿ ನಾವು ಮಾಡಿದಾಗ ಅವರಿಗೆ ಏಕಾಗ್ರತೆ ಅನ್ನುವಂಥದ್ದು ಜಾಸ್ತಿ ಆಗುತ್ತೆ. ಅವ್ರು ಏನು ಓದಿರ್ತಾರೋ ಗುರುವಿಗೆ ಒಂದು ಏನೇ ಅವರಿನ್ನು ಓದೋದಕ್ಕೆ ಕೂತ್ಕೊಳ್ತಾರೋ ಅವ್ರ ಕೈಯಲ್ಲಿ ಏನೂ ಸಾಧ್ಯ ಇಲ್ಲ ಅಂತಂದರೆ ಅವರು ಗುರುವಿಗೆ ಅವರು ಏನು ಇವಾಗ ಪಾಠ ಮಾಡುವಂಥ ಟೀಚರ್ಸ್ ಆಗಿರ್ಬೋದು, ಸರ್ಗಳು ಇರ್ತಾರಲ್ವ, ಓಂ ಗುರುವೇ ನಮಃ ಅಂತ ಹೇಳಿ ಅವರು ಬರೆಯೋದಕ್ಕೆ ಸ್ಟಾರ್ಟ್ ಮಾಡೋದ್ರಿಂದ ಕೂಡ ಅವ್ರಿಗೆ ಎಷ್ಟೋ ಒಂದು ಅವರ ದೋಷಗಳು ಕೂಡ ಉಂಟಾಗುತ್ತೆ. ಕೆಲವೊಂದು ಬಾರಿ ಏನಾಗುತ್ತಂದರೆ ಚಂದ್ರ ಮತ್ತು ಸೂರ್ಯ ಒಂದೇ ಟೈಮಲ್ಲಿ ರಾಶಿನಲ್ಲಿದ್ದಾಗ ಮಕ್ಕಳಿಗೆ ಒಂದು ರೀತಿ ಚಂಚಲ ಭಾವನೆ ಅನ್ನುವಂಥದ್ದು ಬರುತ್ತೆ. ಹಾಗಾಗಿ ಅವರಿಗೆ ನಾವು ಆದಷ್ಟು ಒಂದು ಧೈರ್ಯವನ್ನು ಹೇಳಬೇಕು. ಮತ್ತು ಅವರಿಗೆ ಎಕ್ಸಾಮ್ ಟೈಮಲ್ಲೂ ಅಷ್ಟೇ, ನೀನು ಈಸಿಯಾಗಿ ಬರೀತೀಯ, ಇದನ್ನು ನೀನು ಆ್ಯಕ್ಟಿವಿಟಿ ರೀತಿಯಲ್ಲಿ ಆದಷ್ಟು ಮಕ್ಕಳು ಬರೆಯುವಾಗ ಓದ್ಕೊಂಡು ಬರೆಯುವಂಥ ಅಭ್ಯಾಸವನ್ನು ನೀವು ಮಾಡಬೇಕು. ಅದು ಒಂದೇ ಬಾರಿ ಆಗೋದಿಲ್ಲ, ಕ್ರಮೇಣ ಕ್ರಮೇಣವಾಗಿ ಅದು ಆಗೋವಂಥದ್ದು. ಹಾಗಾಗಿ ಈ ವಾರಾಹಿ ಅಮ್ಮನವರ ಬೀಜಾಕ್ಷರಿ ಮಂತ್ರ ಅಂತೂ ನೀವು ನಂಬಿಕೆ ಇಟ್ಟು ಮಕ್ಕಳಲ್ಲಿ ನೀವು ಹೇಳಿಸಿದ್ದೇ ಆದರೂ ಆಯಿತು, ಇಲ್ಲ ತಂದೆ ತಾಯಿ ಆದರೂ ಹೇಳಿದರೆ ಆಯಿತು, ಇಲ್ಲ ಅವ್ರ ಕೈನಲ್ಲಿ ಒಂದು 3 ಬಾರಿ ಬರ್ಸೋದ್ರಿಂದಲೂ ಸಹ ಅವರು ಬರೆಯೋದಕ್ಕೆ ಮುಂಚೆ ಏನು ಅವ್ರಿಗೆ ಬೆಳಗ್ಗೆ ಎದ್ದ ತಕ್ಷಣ ಹೇಳಿದ್ರೂ ನಡೆಯುತ್ತೆ. ಸ್ವಲ್ಪ ಮಕ್ಕಳು ತುಂಬ ಸ್ವಲ್ಪ ಲೇಜಿನೆಸ್ಸಿಂದ ಹೇಳ್ತಾರಲ್ವ, ಹಾಗಾಗಿ ಅವರು ಬರೆಯುವಂಥ ಒಂದು ಸಂದರ್ಭದಲ್ಲಿ ಹೆಂಗೋ ಅವರು ಬರೆಯೋದು ಒಂದು 6 ಗಂಟೆ ಮೇಲೇ ಬರೀತಾರಲ್ವ, ಆ ಒಂದು ಮನೆಗೆ ಹೋಮ್ವರ್ಕ್ ಅಂತ ಮಾಡೋದಕ್ಕೆ ಅವರು ಕೂತ್ಕೊಂಡಿರುವಂಥ ಸಮಯದಲ್ಲಿ ಅವ್ರಿಗೆ ಒಂದು 3 ಬಾರಿ, 11 ಬಾರಿ, 16 ಬಾರಿ ಹೇಳ್ಸೋದ್ರಿಂದ ಮಕ್ಕಳಿಗೆ ಏಕಾಗ್ರತೆ ಅನ್ನುವಂಥದ್ದು ಜಾಸ್ತಿ ಆಗುತ್ತೆ. ಮತ್ತು ಅವರು ಬರೆದಿರೋ ಅಂಥದ್ದು ಅವ್ರಿಗೆ ಏನೇ ಒಂದು ಅವರು ಮಾಡಿದ್ರು ಕೂಡ ಅದರಿಂದ ಅವ್ರಿಗೆ ಅನುಕೂಲ ಅನ್ನುವಂಥದ್ದು ಜಾಸ್ತಿ ಇರುತ್ತೆ. ನಾವು ಯಾವುದೇ ಒಂದು ಕೆಲಸವನ್ನು ಮಾಡಿದ್ರೂ ಕೂಡ ನಂಬಿಕೆ ಇಟ್ಟು ಮಾಡಬೇಕು. ನಂಬಿಕೆ ಇಟ್ಟಾಗ ನಮಗೆ ಸಕ್ಸಸ್ ಅನ್ನುವಂಥದ್ದು ತುಂಬ ಅಂದರೆ ತುಂಬ ಜಾಸ್ತಿನೇ ಇರುತ್ತೆ. ಇದಾಗುತ್ತಾ ಇಲ್ವಾ, ಇದಾಗುತ್ತಾ ಇಲ್ಲ ಅಂತ ಅರ್ಧ ಮನಸ್ಸಿಂದ ಖಂಡಿತವಾಗ್ಲೂ ಯಾವುದೇ ಒಂದು ಮಂತ್ರವನ್ನು ಉಚ್ಚರಿಸಲೇಬಾರ್ದು. ಹಾಗೇ ಆಗುತ್ತೆ ಅಂತೇಳಿ ನೀವು ಉಚ್ಚರಿಸಿ ನೆಕ್ಸ್ಟು ನೀವೇ ಕಮೆಂಟ್ ಮಾಡಿ ತಿಳಿಸ್ತೀರಿ. ಹಾಗಾಗಿ ಈ ಒಂದು ವಾರಾಹಿ ಅಮ್ಮನವರ ಮಂತ್ರ ಅನ್ನುವಂಥದ್ದು ತುಂಬ ಅಂದರೆ ತುಂಬ ಪವರ್ಫುಲ್ಲು ಮತ್ತು ದೇವರು ಅಂತಲೇ ಹೇಳಬಹುದು. ಮತ್ತು ತಾಯಿಗೆ 10 ಕೈಗಳನ್ನು ಹೊಂದಿದ್ದಾರೆ. 10 ಕೈಯಲ್ಲೂ ಕೂಡ ತಾಯಿಯ ಒಂದೊಂದು ಆಯುಧಗಳನ್ನು ಹಿಡಿದಿದ್ದಾರೆ. ನಮಗೆ ಅಭಯವನ್ನು ಕೊಡ್ತಾರೆ. ಮತ್ತು ನಾವು ಕೇಳಿದ ವರಗಳನ್ನು ಸಹ ಈ ಒಂದು ವಾರಾಹಿ ತಾಯಿ ಕೊಡುವಂಥದ್ದು. ಹಾಗಾಗಿ ತಾಯಿ ಜಗತ್ತನ್ನೇ ಆಳಬಲ್ಲ ಶಕ್ತಿ ತಾಯಿಗೆ ಇದೆ. ಹಾಗಾಗಿ ನೀವು ತಾಯಿಯನ್ನು ವಾರಾಹಿ ಅಮ್ಮನವರನ್ನು ಮನಸಾರೆ ನೆನೆಸ್ಬಿಟ್ಟು ತಾಯಿಯೇ ನಮ್ಮನ್ನು ಕಾಪಾಡು ಅಂತಂದ್ರೇ ಸಾಕು, ತಾಯಿ ನಮಗೆ ಪ್ರಸನ್ನನಾಗ್ತಾಳೆ ಅಂತಲೇ ಹೇಳಬಹುದು.
ಹಾಗಾಗಿ ವರಾಹಿ ಅಮ್ಮನವ್ರನ್ನ ನೀವು ಮನಸಾರೆ ಕೇಳಿಕೊಂಡು ನೀವು ಈ ಒಂದು ಬೀಜಾಕ್ಷರಿ ಮಂತ್ರವನ್ನು ನಿಮ್ಮ ಮಕ್ಕಳ ಕೈಯಲ್ಲಿ ಹೇಳಿಸಿ, ಅವ್ರಿಗೆ ನಿಮಗೆ ಚೇಂಜಸ್ಸು ಗೊತ್ತಾಗುತ್ತೆ. ಹಾಗಾಗಿ ಮತ್ತೆ ಅವರ ಒಂದು ದೊಡ್ಡವರಿಗೆ ಅವರ ಒಂದು ರೂಮಿನಲ್ಲಿ ನೀವು ಒಂದಿಷ್ಟು ತುಂಬ ಸೌಂಡ್ ಇರುವಂಥದ್ದಾಗಿರ್ಬೋದು, ಸುಮ್ಮನೆ ಇವಾಗ TV sound ಜಾಸ್ತಿಯಾಗಿ ಇಟ್ಕೊತಿರ್ತೀರಿ, ಮಕ್ಕಳು ರೂಮಲ್ಲಿ ಓದ್ಕೊತಾ ಇರ್ತಾರೆ. ಆ ತಪ್ಪುಗಳನ್ನು ಖಂಡಿತವಾಗ್ಲೂ ಯಾರೂ ಮಾಡೋದಕ್ಕೆ ಹೋಗಬೇಡಿ. ನೋಡಿ, ಇವರು ಕಮೆಂಟನ್ನು ಹಾಕಿದರು, ಮಕ್ಕಳ ವಿದ್ಯಾಭ್ಯಾಸಕ್ಕೋಸ್ಕರ ಮಂತ್ರವನ್ನು ಹೇಳ್ಕೊಡಿ ಅಂತೇಳಿ. ಬನ್ನಿ, ಇವಾಗ ಮಂತ್ರ ಬರ್ತಾ ಇದೆ, ಹೇಳ್ಕೊಳ್ಳೋಣ. ನೋಡಿ, ಓಂ ಶ್ರೀಂ ಐಂ ವರಾಹ್ಯೈ ನಮಃ. ಓಂ ಶ್ರೀಂ ಐಂ ವರಾಹ್ಯೈ ನಮಃ. ಓಂ ಶ್ರೀಂ ಐಂ ವರಾಹ್ಯೈ ನಮಃ. ನಂದು ಏನಾನ ಉಚ್ಚಾರಣೆ ಅನ್ನುವಂಥದ್ದು ನಿಮಗೆ ಕೇಳಿಸುವಾಗ ತಪ್ಪಾಗಿದ್ದರೆ ನೀವು ಖಂಡಿತವಾಗ್ಲೂ ಸ್ಕ್ರೀನಲ್ಲಿ ಬರ್ತಾ ಇರುವಂಥ ಈ ಒಂದು ಮಂತ್ರವನ್ನು ನೀವು ಒಂದು ಬುಕ್ಕಿನಲ್ಲಿ ಬರೆದಿಟ್ಕೊಂಡು ಇದನ್ನು ನಿಮ್ಮ ಮಕ್ಕಳಿಗೆ ಪ್ರಾಕ್ಟೀಸನ್ನು ಮಾಡಿ. ಒಂದು 2-3 ದಿನ ನೀವು ಪ್ರಾಕ್ಟೀಸನ್ನು ಮಾಡೋದ್ರಿಂದ ನಿಮಗೆ ಬುಕ್ಕಿನ ಅವಶ್ಯಕತೆಯೇ ಬೀಳೋದಿಲ್ಲ. ಈ ಬೀಜಾಕ್ಷರಿ ಮಂತ್ರ ಅಂತೂ ತುಂಬ ಅಂದರೆ ತುಂಬ ಪವರ್ಫುಲ್ ಇದೆ. ನಿಮ್ಮ ಮಕ್ಕಳಿಗೆ ಏಕಾಗ್ರತೆ ಅನ್ನೋಂಥದ್ದು ಹೆಚ್ಚಾಗುತ್ತೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ.